ನಮ್ಮ ಭೂಮಿ ನಮ್ಮ ಹಕ್ಕು. ವಕ್ಫ್ ಮಂಡಳಿಯ ಹೆಸರಿನಲ್ಲಿ ಬಡ ರೈತರ ಭೂಮಿ, ಮಠ, ದೇವಸ್ಥಾನ ಹಾಗೂ ಜನಸಾಮಾನ್ಯರ ಆಸ್ತಿಗಳನ್ನು ಕಬಳಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಕ್ಷ ಚಿಕ್ಕೋಡಿ ಜಿಲ್ಲೆ ಅಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಜಿಗೋಳ್ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಆಂದೋಲನ ಕಾರ್ಯಕ್ರಮದಲ್ಲಿ ಚರಮೂರ್ತಿ ಮಠದ ಪರಮಪೂಜ್ಯ ಶ್ರೀ ಸಂಪಾದನಾ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು ಹಾಗೂ ನಿಪ್ಪಾಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸೌಭಾಗ್ಯವತಿ ಶಶಿಕಲಾ ಜೊಲ್ಲೆಜಿಯವರು ಭಾಗವಹಿಸಿ ಮಾತನಾಡಿದರು. ದೇವಸ್ಥಾನ, ಮಠಗಳು ಸೇರಿದಂತೆ ರೈತರ ಜಮೀನನ್ನ ಕಬಳಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತವನ್ನ ಖಂಡಿಸಿ ಧರಣಿ ಸಭೆ ನಡೆಸಿ ರೈತರ ಪಹಣಿಯಲ್ಲಿ ವಕ್ಫ್ ಹೆಸರು ಹಿಂಪಡೆಯದಿದ್ದರೆ ಬೆಳಗಾವಿ ಅಧಿವೇಶನದಲ್ಲಿ ಉಗ್ರವಾದ ಹೋರಾಟ ನಡೆಸಲಾಗುವುದು ಎಂದು ರಾಜ್ಯ ಸರ್ಕಾರ ವಿರುದ್ಧ ಪ್ರತಿಭಟನೆ ನಡೆಸಿದರು.
ಸಾಕಷ್ಟು ಸರಣಿ ಭ್ರಷ್ಟಾಚಾರಗಳು ನಡೆದೇ ನಡೆದಿದ್ದಾವ. ಆದ್ರೂ ಕೂಡ ಮುಖ್ಯಮಂತ್ರಿಗಳು ಅವನ್ನ ಸ್ವೀಕರಿಸದೆ ಅಥವಾ ರಾಜೀನಾಮೆ ಒತ್ತಾಯ ಕೂಡ ಅವರ ಮಣಿತಾ ಇಲ್ಲ. ನಾವು ಬರುವಂತ ದಿನಗಳಲ್ಲಿ ಈ ಏನು ಹೋರಾಟ ಮಾಡ್ತಾ ಇದ್ದೀವಿ, ಇದು ಒಂದು ಉಗ್ರ ಸ್ವರೂಪಕ್ಕೆ ನಾವೆಲ್ಲರೂ ಕೂಡಿ ಇಳಿಸಬೇಕು ಅಂತ ತಮ್ಮೆಲ್ಲರಲ್ಲಿ ನಾನು ಕಳಕಳಿಯ ವಿನಂತಿಯನ್ನ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಬಾಳಾಸಾಹೇಬ್ ವಡ್ಡರ್, ಶ್ರೀ ವಿವೇಕರಾವ್ ಪಾಟೀಲ್, ಜಿಲ್ಲಾಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಜಿಗೋಳ್, ಚಿಕ್ಕೋಡಿ ಪುರಸಭೆ ಅಧ್ಯಕ್ಷರಾದ ಸೌಭಾಗ್ಯವತಿ ವೀಣಾ ಕವಟಗಿಮಠ್, ನಿಪ್ಪಾಣಿ ನಗರಸಭೆ ಅಧ್ಯಕ್ಷರಾದ ಸೌಭಾಗ್ಯವತಿ ಸೋನಲ್ ಕೊಠಡಿಯಾ, ಸೌಭಾಗ್ಯವತಿ ಶಾಂಭವಿ ಅಶ್ವತ್ಥಪುರ, ಶ್ರೀ ಬಸವರಾಜ್ ಹುಂದ್ರಿ, ಮಾಜಿ ಜಿಲ್ಲಾಧ್ಯಕ್ಷರು ರಾಜೇಶ್ ನೆರ್ಲೆ, ಮಂಡಳ ಅಧ್ಯಕ್ಷರು ಪವನ್ ಮಹಾಜನ್, ಸಂಜು ಪಾಟೀಲ್, ಅಮೃತ್ ಕುಲಕರ್ಣಿ ಹಾಗೂ ಮಹಿಳಾ ಮೋರ್ಚಾ ಸದಸ್ಯರು, ವಕೀಲ ಸಂಘದ ಅಧ್ಯಕ್ಷರು, ಪಕ್ಷದ ಮುಖಂಡರು, ಗಣ್ಯರು, ರೈತರು, ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು, ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈಗ ವರ್ಷ ವರ್ಷಗಳ ಕಳೆದವ ಸ್ವತಂತ್ರ ಆಗಿ, ಭಾರತ ಸ್ವತಂತ್ರ ಆಗಿ ಈಗ ಸುಮಾರು ಎಪ್ಪತ್ತು ಏಳು ವರ್ಷ ಆದ್ರ ಆ ನಂತರ ಕೂಡ ಈ ನಮಗ ತಿಳಿದ ಹಾಗೆ.
Bureau report Kailas Malge, G S five T V Kannada news, Chikkodi.
ಕ್ಷಮೆ ಇರಲಿ. ಆದರೂ ಕೂಡ ತಾವು ಸಲ್ಲಿಸಿರುವಂಥ ಮನವಿಯನ್ನು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಬನವರ್ತಿ ಕರ್ನಾಟಕ ಸರ್ಕಾರ ಅವರಿಗೆ ನಾವು ಕಳಿಸ್ತೀವಿ ಅಂತೇಳಿ ನಮಗೆ ನಾವು ಆಶ್ವಾಸನೆ ನೀಡ್ತಾ ಇದ್ದೀವಿ. Thank you.